ನಾನು ಕೂಡ ಮಾಧ್ಯಮದ ಮುಖಾಂತರ ತಿಳ್ಕೊಂಡೆ. ನಾನು ನಿನ್ನೆ ಕನಕದಾಸ ಜಯಂತಿಯಲ್ಲಿ ಅವರು ಕುರುಬ ಸಮಾಜದ ಒಂದು ಕನಕದಾಸ ಜಯಂತಿ ಇರೋದರಿಂದ ಅವರು ಹೇಳಿರ್ಬೋದು. ಬಟ್ ಅವತ್ತೇ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಏನು ಮನೆಗೆ ಭೇಟಿ ಕೊಟ್ಟಿದ್ದರು. ಅಚಾನಕ್ಕಾಗಿ ಅವರು ಅವರು ಬಿಜಾಪುರದಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ನೇರವಾಗಿ ಸೀದಾ ಬೇರೆ ಇದಕ್ಕೆ ಹೋಗೋ ಬದಲು ನಮ್ಮ ಮನೆಗೆ ಬಂದಿದ್ದರು. ಅವತ್ತು ನಾವು ಬರ್ರಿ ಅಂತ ನಾ ಹೇಳಿದ್ದಿಲ್ಲ, ಬಟ್ ಅಚಾನಕ್ ಬಂದುಬಿಟ್ಟಿದ್ರು ನಮ್ಮ ಮನೆಗೆ. ನಾನು ನಮ್ಮಪ್ಪ ಇಬ್ಬರೇ ಇದ್ವಿ ಅವತ್ತು. ಅವತ್ತು ಕೂಡ ನಾನು ಪ್ರತಿಕ್ರಿಯೆ ಕೊಟ್ಟು ಮಾಧ್ಯಮದ ಮುಖಾಂತರ ನಾನು ಹೇಳಿದ್ದೀನಿ, ಇವತ್ತು ಕೂಡ ನಾನು ಮಾಧ್ಯಮದ ಮುಖಾಂತರ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ನಾನು ಕೂಡ ನಮ್ಮ ಮನೆಗೆ ಬಂದರು ಓಟ್ ಹಾಕಿ ನಾ ಪಕ್ಷಕ್ಕೆ ಬರ್ರಿ ಅಂತ ಕೇಳಿದ್ರು ಅವರು. ನಾವು ಬರಲ್ಲ ಸರ್, ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀವಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನಾವು ಓಟ್ ಮಾಡಿಸ್ತೀವಿ, ನಾವು ಯಾವುದೇ ರೀತಿಯಿಂದ ನಿಮ್ಗೆ ನಾವು ಸಪೋರ್ಟ್ ಮಾಡಲ್ಲ ಅಂತ ನಾವು ಹೇಳಿದ್ದು ನಿಜ. ಅವತ್ತು ಅವ್ರೇನು ಹೇಳಿದರು, ನಿಮ್ಮ ಮನ್ಯಾಗ ನಮ್ಮ ನಿಮ್ಮ ಅಪ್ಪರ್ದಾರ ಒಂದು ಓಟು ನಿಮ್ಮ ಅಪ್ಪರನ್ನ ಕೇಳ್ತನಂದ್ರೆ ಕೇಳ್ರಿ ಇಲ್ಲೇ ಅದಾರ ಅಂತ. ಅವ್ರು ಕೂಡ ಕೇಳಿದಾಗ ನಾ ಇಲ್ಲ ರೀ, ನಮ್ಮ ಮಗ ಏನು ಹೇಳ್ತಾನೆ ಅದನ್ನು ನಾವು ಮಾಡೋದು, ನೀವು ಪಾಪ ಸುಳ್ಳ ನೀವು ಇಲ್ಲಿ ಮಠ ಬಂದ್ರಿ, ಗೌರವ ಕೊಡೋದು ನಮ್ಮ ಧರ್ಮ. ನಮ್ಮ ಕುರುಬ ಸಮಾಜದಲ್ಲಿ ನಾವು ಯಾರೇ ಪ್ರತಿಯೊಬ್ಬರು ಮನೆಗೆ ಬಂದ್ರು ಕೂಡ ನಮ್ಮ ಅಪೋಸಿಟ್ ಇದ್ದವ್ರು ಕೂಡ ನಮ್ಮ ಮನೆಗೆ ಬಂದ್ರು ನಾವು ಗೌರವ ಕೊಡೋದು ನಮ್ಮ ಧರ್ಮ. ಇವತ್ತು ನಮ್ಗೆ ಬೇರೆ ಅನ್ಸಾರಿ ಸಾಹೇಬ್ರಿಗೆ ಬ್ಯಾಡಾಗಿರ್ಬೋದು, ನಾಳೆ ಅವ್ರು ನಮ್ಮ ಮನೆಗೆ ಬಂದ್ರು ಕೂಡ ನಾವು ಅವ್ರಿಗೂ ಕೂಡ ನಾವು ಆತಿಥ್ಯ ಕೊಡೋದು ನಮ್ಮ ಧರ್ಮ ಇದೆ. ಹಾಗಾಗಿ ನಾ ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ನಾ ಮೋಸ ಮಾಡಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನಾನು ದುಡಿದಿದ್ದೇನೆ. ಈಗ ಬೇಕಿದ್ದರೆ ನಾ ಇಡೀ ಗಂಗಾವತಿ ಕ್ಷೇತ್ರದ ಜನತೆಯನ್ನು ನೀವು ವಿಚಾರ ಮಾಡಿರಿ, ಎಲ್ಲಿಯಾದರೂ ಹನುಮಂತಪ್ಪ ಏನಾದರೂ ಅದು ಇದು ಮಾಡಿದಾನಂತೆ ಅವ್ರು ಏನೋ ಸಮಾಜದ ಒಂದು ಅದು ಇದಿರೋದ್ರಿಂದ ಅವ್ರು ಹೇಳಿರ್ಬೋದು, ತಾವು ಒಂದು ಸಮಾಜದ ಋಣ ತೀರ್ಸಕ್ಕೆ ಒಂದು ಇಂಪ್ರೆಸ್ ಮಾಡ್ಲಿಕ್ಕೆ ಒಂದು ಏನೋ ಒಂದು ಹೇಳಿಕೆ ಕೊಟ್ಟಿರ್ಬೋದು.
ಋಣ ತೀರ್ಥ.
ಇವನ್ನ ಹಾಗಾಗಿ ಅವರಿಗೂ ಕೂಡ ನಾನು ಏನು ಈ ಮೂಲಕ ಪ್ರತಿಕ್ರಿಯೆ ಕೊಡಲಾರೆ.
ಈಗ ಅವ್ರು ಏನು ಹೇಳ್ಯಾರ ಅಂದ್ರೆ ಪರ್ಟಿಕ್ಯುಲರ್ ಆಗಿ ನಾನು ಹನುಮಂತಪ್ಪ ಅವ್ರನ್ನ ಕೇಳಿದೆ, ಅವ್ರು ಯಾವುದೇ ಕಾರಣಕ್ಕೂ ಚುನಾವಣೆ ಮಾಡಲ್ಲ ಅಂದರು. ನೇರವಾಗಿನೇ ನೀವು ಹೇಳಿದ್ರಂತ ಅವ್ರಿಗೆ. ಆದ್ರೆ ಅವ್ರ ತಂದೆಯವರು ನನಗೆ ಒಂದು ಓಟ್ ಹಾಕಿದ್ರು, ಅವರ ಆಶೀರ್ವಾದ ನನ್ನ ಮೇಲಿರಲಿ.
ಇಲ್ಲ ಇಲ್ಲ, ನಮ್ಮ ತಂದೆಯವರು ಈಗ ಅಲ್ರಿ, ಹತ್ತೊಂಬತ್ತು ನೂರ ಎಂಬತ್ತು ಎಂಬತ್ತರಲ್ಲಿದ್ದ ಒಂದು ಕಾಂಗ್ರೆಸ್ ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ನಮ್ಮ ತಂದೆಯವರು ಕೂಡ ಓಟ್ ಹಾಕಿಲ್ಲ. ನಮ್ಮ ಅಜ್ಜ ಮುತ್ತೇನ್ಲಿದ್ದಾನು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕಿರೋದು. ಮತ್ತಿದು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಮ್ಮ ತಂದೆ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದಾನೆ.
ನಿಮಗೆ ಸಿದ್ದರಾಮಯ್ಯನವರ ಆಪ್ತರು ಭಾಳ.
ಹಂಗಾರೆ
ಹೌದು, ಸ ಸಿದ್ದರಾಮಯ್ಯ ಸಾಹೇಬರು ನಾವು ಅವ್ರ ಅವ್ರ ಆಪ್ತರ ಅವ್ರ ಆಪ್ತರು ಜಗ್ಗ ಮಂದಿ ಆಪ್ತರು ಇರ್ತಾರೆ.
ಹಾಂ
ಬಟ್ ದೂರ್ಲಿದ್ದ ಎಲ್ಲೋ ನಾವು ಅಭಿಮಾನದಿಂದ ಅವ್ರನ್ನ ದೇವ್ರ ಸಮನಾಗಿ ಕಾಣ್ತೀವಿ ನಾವು.
ಹಾಂ
ಅವ್ರು ಕೂಡ ಆಪ್ತರು ಅನ್ನೋಕೆ ನಮ್ಗೆ ಅದು ಇದಿಲ್ಲ. ಅವ್ರು ನಮ್ಮ ನಮ್ಮ ಸಮಾಜದಲ್ಲಿ ಅವ್ರು ದೇವ್ರ ಥರ ನಾವು ನೋಡ್ತೀವಿ.
ಈಗ ಸಿ- ಜನಾರ್ದನ್ ರೆಡ್ಡಿ ಅವ್ರು ಏನು ಹೇಳ್ತಾರ, ನಾನು ವೇದಿಕೆ ಮೇಲೆ ನಿಲ್ಲಕ್ಕೆ ಕುರುಬ ಸಮುದಾಯ ಕಾರಣ ಅಂತ ಹೇಳಿ.
ಅಲ್ಲ, ಅವ್ರು ತಾವು ಒಂದು ಸದಿದ್ರಲ್ಲಿದ್ದ ಬಂದು ಹೇಳಿದಾರೆ, ನಾವು ಅದಕ್ಕೇನು ನಾವು ಅವ್ರಿಗೆ ಅವ್ರನ್ನ ಕೇಳ್ಬೇಕು ನೀವು.
ಸರ್, ಈಗ
ಹಾಂ.
ಹ್ಞೂ
ಇಷ್ಟು ಯಾಕೆ ಸೀರಿಯಸ್ ಆಗ ಕಾರಣ ಅಂದ್ರೆ ಇಕ್ಬಾಲ್ ಅನ್ಸಾರಿ ಅವರು ಹಿಂದೆ ಹೇಳಿದರು, ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಾಗ ಇದ್ಕೊಂಡು ಜನಾರ್ದನ್ ರೆಡ್ಡಿ ಫುಟ್ಬಾಲಿಗೆ ಓಟ್ ಹಾಕ್ಸಾರಂತೆ ಆಡಿಯೋ ಬಿಡುಗಡೆ ಮಾಡಿದರು. ಆಮೇಲೆ ಹಿಟ್ನಾಳ್ ಕುಟುಂಬದ ಮೇಲೆ ಇನ್ನೂ ಕೂಡ ಒಂದು ಹಗೆ ಸಾಧಿಸೋ ರೀತಿ ಆಡಿಯೋ ಬಿಡ್ತಾ ಇದ್ದಾರೆ.
ನಾವು ಇನ್ನೊಬ್ರದ್ದು ನಾವು ಹೇಳಲಿಕ್ಕೆ ತಯಾರಿಲ್ಲ.
ನಮ್ಮದು ನಾವು ಹೇಳ್ಬೋದು, ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಒಂದು ಹಳ್ಳಿಯಲ್ಲಿ ತಾವು ಹೋಗ್ರಿ, ನಾವೆಲ್ಲಾದರೂ ಒಬ್ರಿಗೆ ಆದರೂ ನಾವು ಪಕ್ಷಕ್ಕೆ ಏನಾದರೂ ಡ್ಯಾಮೇಜ್ ಮಾಡೋದಾಗಲಿ, ಪಕ್ಷದ ವಿರುದ್ಧ ಮಾತಾಡೋದಾಗಲಿ, ಎಲ್ಲಾರು ಒಂದು ತುಣುಕಿದ್ರೆ ನಮ್ಮ ಹತ್ರ ತೊಗೊಂಬರ್ರಿ, ನಾವು ಅದಕ್ಕೆ ಅದಿರ್ತೀವಿ. ಬಟ್ ನಾವು ಅಂಥ ಯಾವತ್ತೂ ನಾವು ಅನ್ಸಾರಿ ಸಾಹೇಬ್ರು ಮೋಸ ಮಾಡ್ಬೇಕು ಅನ್ನೋದು ನಮ್ಮ ತಲೆಯಲ್ಲಿ ಇದ್ದಿಲ್ಲ. ನಾವು ಅವರಿಗೆ ಬೆಂಬಲವಾಗಿ ಕೊಟ್ಟಿದ್ದೀವಿ. ನಾವು ಹತ್ತು ವರ್ಷ ಸತತವಾಗಿ ಅವ್ರಿಗೆ ನಾವು ದುಡಿದಿದ್ದೀವಿ. ಅವ ಅವ್ರಿಗೆ ಅವರಿಗೆ ಅವ್ರ ಮನಸ್ಸನ್ನು ಅವ್ರ ಮನಸ್ಸಿಗೆ ಗೊತ್ತಾಗ್ಬೇಕದು ಅಷ್ಟೇ. ನಾ ಹೆಚ್ಚಿಂದ ಏನು ಹೇಳಲ್ಲ.
ಈಗ ಹನುಮಂತಪ್ಪ ಅರಸನಕೇರಿ ಕಾಂಗ್ರೆಸ್ ಕಾರ್ಯಕರ್ತರು ಆಗಿ ಯಾವುದೇ ಪಕ್ಷ ದ್ರೋಹ ಕೆಲಸವನ್ನ ಮಾಡಿಲ್ಲ ಇಲ್ಲಿ.
ಮಾಡಿಲ್ಲ ಮಾಡಿಲ್ಲ
ಹಾಂ,
ಅಂದ್ರೆ ಜನಾರ್ದನ್ ರೆಡ್ಡಿ ಅವರು ಸುಮ್ಮನೆ ಹೇಳಿದಾರಂತ.
ಮಾಡಿಲ್ಲ ಮಾಡಿಲ್ಲ. ಸುಮ್ಮನೆ ಅವರು ಅವರು ಅವ್ರನ್ನ ಕೇಳ್ಬೇಕ್ರಿ ನೀವು. ಅವ್ರು ಎದಕ್ಕೆ ಕೇಳ್ಯಾರಂದ್ರೆ ಅವ್ರನ್ನ ಕೇಳ್ರಿ ನೀವು. ಹನುಮಂತಪ್ಪರು ಏನು ನಿಮ್ಗೆ ಏನು ಅದು ಇದು ಮಾಡ್ಯಾರ ಇಲ್ಲ ಅಂತ ಅವ್ರನ್ನ ಕೇಳ್ಬೇಕು. ನಾವು ಮಾಡಿಲ್ಲ, ಜನಾರ್ದನ್ ರೆಡ್ಡಿಗೆ ಮಾಡಿಲ್ಲ.
ನಿಮ್ಮ ತಂದೆಯವರು ಹೋಗಿ. ಹಾಂ, okay
ನಮ್ಮ ತಂದೆಯವ್ರು ಕಾಂಗ್ರೆಸ್ ಬಿಟ್ಟು ಇವತ್ತಿಗೆ ಒಂದು ಓಟ್ ಬೆಲೆ ಬೇರೆ ಕಡೆ ಹಾಕಿಲ್ಲ.
okay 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 okay.
ಏನು sir? Okay, thank.